ಏಯ್, ಯಾರೇ ನಿನಗೆ ಊಟ ತಗೊಬರಕ್ಕೆ ಹೇಳಿದೆ? ಯಾರು ನಿನಗೆ? ಏನಕ್ಕೆ ಬಂದಿದೆ ನೀನು?
ಅದಾ ಅತ್ತೆ ಕಣ್ರಿ, ಅತ್ತೆ ಫೋನ್ ಮಾಡಿ ಹೇಳ್ತು ಊಟ ತಗೊಂಡು ಹೋಗು ಅಂತ.
ಸ್ವಂತ ಬುದ್ಧಿ ಇಲ್ವಾ ನಿನಗೆ? ಛೇ, ನಿಜವಾಗ್ಲೂ ನನಗೆ ಎಷ್ಟು ನಾಚಿಕೆ ಆಯ್ತು ಗೊತ್ತಾ? ನಿನ್ನಿಂದ ಇವತ್ತು ತಲೆ ತಗ್ಸಂಗಾಯ್ತು.
ತಲೆ ತಗ್ಸಂಗೆ ಏಕೆ?
ನೀನು ಬಂದಲ್ಲ ನಮ್ಮ ಆಫೀಸ್ಗೆ, ಅದಕ್ಕೆ.
ಹಾಂ, ಇದೇನು ಹಿಂಗೆ ಮಾತಾಡ್ತೀರಿ? ನಾನು ಆಫೀಸ್ಗೆ ಬರೋದಕ್ಕೂ ನೀವ್ಯಾಕೆ ತಲೆ ತಗ್ಸ್ದಂಗದದ್ದು?
ನಿನ್ನಂತ ಒಳ್ಳೆಯವ್ಳು ಕಟ್ಕೊಂಡಿನಿ ಅಂತ ನಾಚಿಕೆ ಆಗಲ್ವ ನನಗೆ? ಎಲ್ಲರ ಮುಂದೆ ಎಷ್ಟು ಅವಮಾನ ಆಯ್ತು ನೋಡು. ಎಲ್ಲ ಯಾವ್ಯಾವ ಥರ ಮಾತಾಡಿದ್ರು ನೋಡು. ನೀನು ಜಾಸ್ತಿ ಗುಗ್ಗು ಗುಗ್ಗು ಅನ್ಕೊಂಡಿದ್ದಾರೆ ನಿನ್ನ, ಹಳ್ಳಿ ಗುಗ್ಗು ಅನ್ಕೊಂಡಿದ್ದಾರೆ, ಅದಕ್ಕೆ ಅಷ್ಟೊಂದೆಲ್ಲ ಮಾತಾಡಿದ್ದು.
ಅದೇ ಕಂಗೆ ಎಲ್ಲೋ ನಿಮ್ಮ ಕಿವಿ ಸರಿ ಕೇಳ್ಸಕ್ಕಿಲ್ವೇನೋ, ಯಾರೂ ಆಡ್ಕೊಳ್ಳಿಲ್ಲ, ಎಲ್ಲರೂ ಖುಷಿಪಟ್ರು. ಎಷ್ಟು ಖುಷಿಪಟ್ರು ನೋಡಿ.
ಏಯ್, ನಿನ್ನ ಕೈ ಉಪದೇಶ ಹೇಳ್ಸ್ಕೊಬಿಡಕ್ಕೆ ಅವಶ್ಯಕತೆ ಇಲ್ಲ ನನಗೆ. ನೀನು ಏನಕ್ಕೆ ಬಂದಿದೆ ನೀನು? ಏನಕ್ಕೆ ಬಂದಿದೆ ನೀನು?
ರೀ, ಜಾಸ್ತಿ ಬಿಬಿರೇಜ್ ಮಾಡ್ಕೋಬೇಡಿ. ನಾನು ಅತ್ತೆ ಹೇಳಿಕ್ ಬಂದಿದ್ದು. ಅತ್ತೆ ಫೋನ್ ಮಾಡಿ ಹೇಳಿ, ಇನ್ನೊಂದ್ಸತಿ ಹೇಳಿ ಬರೋದು ಬೇಡ ಅಂತ ನಾನು ಬರೋಕಿಲ್ಲ.
ಓಹೋ, ಮತ್ತೆ ಬರೋ ಪ್ಲ್ಯಾನ್ ಇದ್ದದಾ? ಏಕೆ ಎಲ್ಲ ಬಂದು ನೋಡೋಕೆ ಚೆನ್ನಾಗಿದೆಯಾ ಅಂದ್ಬಿಟ್ರಲ್ಲ ಅಂತನಾ? ಅವರೆಲ್ಲ ನಿನ್ನ ಬಕ್ರ ಥರ ಯೂಸ್ ಮಾಡಿದ್ದು ಗೊತ್ತಾ? ಬಕ್ರನ ಉಬ್ಬಿಸ್ತಾರಲ್ಲ ಕುರಿ ಕುಯ್ಯೋಕ್ಕಿಂತ ಮುಂಚೆ, ಆ ಥರ ಅವರು ಉಬ್ಬಿಸಿದ್ದು. ನಿನಗೆ ನಾಚಿಕೆ ಆಗಲ್ಲ ನಿನಗೆ? ಇನ್ನೊಂದ್ಸಲ ನೀನು ಬರ್ಬೇಡ ನೀನು. ನಾನು ಹೇಳಿದ್ದೀನಿ ತಾನೇ ಡಿವೋರ್ಸ್ ಕೊಡ್ತೀನಿ ಅಂದ್ಬಿಟ್ಟು.
ಸರಿ ಆಯಿತು ಬಿಡಿ.
ಏನಾಯ್ತು ಬಿಡಿ? ಏಯ್, ಏನು ನೀನು ಆಟ ಆಡ್ತಾ ಇದ್ದೀನಿ? ನಾನು ಕುತ್ಕೊಂಡಿಲ್ಲ, ನೀನು ಕುಟ ಹರಿಕತೆ ಹೇಳ್ತಾ ಇದ್ದೀನಿ ನಾನು. ಏನು ಕೂಲಾಗಿ ಹೇಳ್ತಾ ಇದೀಯಾ ಆಯ್ತು ಬಿಡಿ ಅಂತ?
ಓ ಸರಿ ಬಿಡಿ, ಆಗಲಿಲ್ಲ ಬಿಡಿ.
ಏಯ್, ಏನಾಗಲಿಲ್ಲ ಬಿಡಿ ಅಂತ ಇದೆಯಾ? ಏನು ನಾನು ಜೋಕ್ ಮಾಡ್ತಾ ಇದ್ದೀನಿ ನಿನ್ನ ಜೊತೆ? ಏನು ಕೊಬ್ಬು ಜಾಸ್ತಿ ಆಗಿದೆಯಾ?
ಅಯ್ಯೋ, ಇದೊಳ್ಳೆ ಸರಿ ಆಯ್ತಲ್ಲ ನಿಮ್ಮದು. ಆಯಿತು ಅಂದ್ರೂ ತಪ್ಪು ತಿಳ್ಕೊತೀರಿ, ಆಯ್ಕಿಲ್ಲ ತಪ್ಪು ತಿಳ್ಕೊತೀರಿ. ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಯಾವ್ದಾರ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ, ಯಾಕೋ ಇತ್ತೀಚೆಗೆ ಭಾಳ ಎಗರಾಡ್ತಾ ಇದ್ದೀರಿ. BP ಗಿಪಿ ಇದ್ದದ ಹೆಂಗೆ ಅಂತ.
ನೋಡು, ಅತಿಯಾಗಿ ಆಡ್ತಾ ಇದೆಯಾ ಸೌಮ್ಯ, ಅತಿಯಾಗಿ ಆಡ್ತಾ ಇದೆಯಾ? ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ ಗಾಂಚಲಿನ. ನೋಡು, ನೀನು ಕಂಡ್ರೆ ನಾನು ಸ್ವಲ್ಪನೂ ಇಷ್ಟ ಇಲ್ಲ. ನಾನು ಡಿವೋರ್ಸ್ ಕೊಡ್ತೀನಿ, ಡಿವೋರ್ಸಾ.
ಅಯ್ಯೋ ಕೊಡಿ ಅಂತಾನೆ ತಾನೆ ನಾನು ಹೇಳ್ತಾ ಇರೋದು. ಕೊಡಿ ಕೊಡಿ ಆಯಿತು, ನನಗೂ ಇಷ್ಟ ಇಲ್ಲ ಕತೆ ನಿಮ್ಮ ಕುಟ್ಟಿರಕ್ಕೆ.
ಹಾಂ, ಏನೇ ಏನು ಆಫೀಸರೆಲ್ಲ ಹೊಗಳ್ಬಿಟ್ರು ನಿನ್ನ ಅಂದ್ಬಿಟ್ಟು ಈ ಥರ ಆಡ್ತಾ ಇದೆಯಾ ನೀನು? ಏನು ನಿಂದು ಏನು ಸಮಾಚಾರ?
ಅದೇ ರೀ, ಡಿವೋರ್ಸ್ ಕೊಡ್ತೀನಿ ಅಂದ್ರೆಲ್ಲ ಕೊಡಿ ಅಂತ ಅಷ್ಟೇ. ಇಷ್ಟ ಇಲ್ದೋದ್ಮೇಲೆ ಜೊತೆಲಿ ಜೀವನ ಮಾಡೋದು ಅಷ್ಟು ಸರಿ ಇಲ್ಲ. ಬೇಡ ಬಿಡಿ, ನೀವು ಚೆನ್ನಾಗಿರಿ, ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ.
ಹಂಗಂದ್ರೆ ಏನು ನಿನ್ಗೆ ಭಯನೇ ಇಲ್ವಾ? ನಾನು ಡಿವೋರ್ಸ್ ಕೊಡ್ತೀನಿ ಅಂದ್ರೆ ಏನು ಭಯನೇ ಇಲ್ವಾ?
ನನಗೆ ಯಾಕೆ ಭಯ ಪಡ್ತೀನಿ? ನೀವು ಫಸ್ಟ್ ನೈಟ್ ದಿನನೇ ಹೇಳಿಲ್ವಾ ನನಗೆ ಇಷ್ಟ ಇಲ್ಲ ಡಿವೋರ್ಸ್ ಕೊಡ್ತೀನಿ ಅಂತ? ನಾನು ಆವತ್ತಿಂದನೂ ಮೈಂಡಲ್ಲಿ ರೆಡಿ ಆಗಿವ್ನಿಕಂದು ಬಿಡಿ. ಏನೂ ಇಲ್ಲ, ನನಗೂ ಮದುವೆ ಅಂದರೆ ಈಗಲೇ ಇಷ್ಟ ಆಯ್ತಿತ್ತಿಲ್ಲ.
ಹಾಂ, ಇಷ್ಟ ಇರಲಿಲ್ವಾ? ಅಯ್ಯೋ ಅಯ್ಯೋ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಲಲ್ಲಪ್ಪ. ಮತ್ತೆ ಇಷ್ಟ ಇಲ್ದೋದ್ಮೇಲೆ ಯಾಕೆ ಮದುವೆ ಆದೆ ನೀನು? ಯಾಕೆ ಒಪ್ಕೊಂಡೆ ನೀನು? ಹಾಂ, ಏನು ನನ್ನ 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 ಕೊಟ್ಟೆ ಏನು ಆಟ ಆಡ್ತಾ ಇದೀಯ ನೀನು? ಏನು ಆಟ ಆಡ್ತಾ ಇದೀಯ ನೀನು?
ಅಯ್ಯೋ, ಇದೇ ಹಿಂಗೆ ಆಡ್ತಾ ಇದ್ದೀರಿ? ಹೋಗಿ ಮೊದಲು ಹಾಸ್ಪಿಟ್ಲ್ ತೋರಿಸ್ಕೊಳ್ಳಿ, ಯಾಕೋ BP ಜಾಸ್ತಿ ಆಗ್ಬಿಟ್ಟಿರ್ಬೇಕು.
ನೋಡು, ತುಂಬ ತುಂಬ ಅತಿಯಾಗಿ ಆಡ್ತಾ ಇದೀಯಾ. ನನ್ನ ತುಂಬ ಕೆಟ್ಟ ಮನ್ಸು ನಾನು. ನನ್ನ ಒಂಥರ ಸರಿಯಿಲ್ಲ ನಾನು. ನನ್ನ ವಿಷಯಕ್ಕೆ ಬರಬೇಡ ನೀನು.
ಅಯ್ಯೋ, ನಾನು ಯಾವಾಗ ನಿಮ್ಮ ಸುದ್ದಿಗೆ ಬಂದೆ? ಇದೇನು ಹಿಂಗೆ ಆಡ್ತೀರಿ ನೀವು? ನಾನೇನಾದ್ರು ನಿಮ್ಮ ಸುದ್ದಿ ಮಾತಾಡಿದ್ದೀನಾ? ನೋಡ್ರಿ, ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ನನಗೂ ಇಷ್ಟ ಇಲ್ಲ. ನನಗೇನಿಲ್ಲ, ಆರಾಮಾಗಿರ್ತೀನಿ. ನನಗೂ ನಮ್ಮ ಅಪ್ಪ ಅಮ್ಮನ ಜೊತೆ ಊರಾಗಿರೋಕೆ ಇಷ್ಟ. ಬಿರ್ನು ಕೊಟ್ಬಿಡಿ ಡೈವರ್ಸ.
ಹಾಂ, ಏನು ಹೇಳ್ತಾ ಇದೀಯಾ? ಮತ್ತೆ ಏನಕ್ಕೆ ಮದುವೆ ಆದೆ ನೀನು? ಹಾಂ, ನನ್ನ ಜೀವನ ಹಾಳು ಮಾಡಕ್ಕೆ ಮದುವೆ ಅದ?
ಅಲ್ಲ ಸರಿ, ನಾನೇ ನಿಮ್ಮ ಜೀವನ ಹಾಳು ಮಾಡ್ತಾ ಇದ್ದಾನು. ನಿಮಗೂ ಇಷ್ಟ ಇಲ್ಲ ತಾನೇ? ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನನಗೂ ಇಷ್ಟ ಇಲ್ಲ. ಬೇಡ ಬಿಡಿ, ನಿಮ್ಮ ಪಡ ನೀವಿರಿ, ನನ್ನ ಪಡ ನಾನಿರ್ತೀನಿ.
ಏನು ಎಲ್ಲರೂ ಅಲ್ಲಿ ಹೊಗಳ್ಬಿಟ್ರು ಅಂದ್ಬಿಟ್ಟು ಏನು ಫೋಸ್ ಹೊಡಿತಾ ಇದೀಯಾ ನೀನು? ನನಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ?
ಸರಿ ಬಿಡಿ, ನಿಮ್ದೊಳೆ ಬಣ್ಣಯ್ಯ, ನೀವು ತಾನೇ ಡೈವರ್ಸ್ ಕೊಡ್ತೀನಿ ಅಂದಿದ್ದು, ಆಯಿತು ಕೊಡಿ ಅಂದೆ. ನಿಮ್ಮ ಖುಷಿನೇ ನನ್ನ ಖುಷಿ. ನನಗೂ ಏನು ನಿಮ್ಮ ಜೊತೆ ಇರಬೇಕು ಅಂತ ಏನು ಆಸೆ ಇಲ್ಲ, ನಮ್ಮ ಅವ್ವ ಅಪ್ಪನ ಜೊತೆ ಇರ್ತೀನಿ.
ಹಾಂ, ನಿಮ್ಮ ಅವ್ವ ಅಪ್ಪ ಜೊತೆ ಇರೋಳು ನೀನೇನಕ್ಕೆ ಮದುವೆ ಬೇಕಾಗಿತ್ತು? ನನ್ನ ಜೀವನ ಹಾಳು ಮಾಡಕ್ಕ?
ಸರಿ, ನೀವೇ ಬೇಡ ನೀವ್ರಿ, ನಿಮ್ಮನೇರ ಆಗು ಅಂತ ನಾನು ಹೇಳಿದ್ನಾ?
ಏಯ್, ನಿನ್ಗಲ್ಲ ಕಣೆ ಹೇಳೋದು, ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬೇಕು. ಅವಕ್ಕೆ ಬುದ್ಧಿ ಇದ್ದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಈಗ ಆಯ್ತಿರ್ಲಿಲ್ಲ. ನೀನು ಈ ಥರದವಳು ಅಂತ ಅನ್ಕೊಂಡಿರ್ಲಿಲ್ಲ. ಇರ್ಲಿ, ಅಮ್ಮಂಗೆ ಹೇಳ್ತೀನಿ ನಾನು, ಡೈವರ್ಸ್ ಕೊಡು ಅಂತ ಅಂದ್ಲು ಅಂತ.
ನೋಡಿ, ನಮ್ಮ ಅತ್ತೆಗೂ ನಮ್ಮ ಮಾವನಿಗೂ ನನ್ನ ಮೇಲೆ ನಂಬಿಕೆ ಇದೆ, ಸರಿಯಾ? ಡೈವರ್ಸ್ ಯಾರು ಕೇಳ್ತಾರೆ ಏನು ಅಂತ ಎಲ್ಲ ಗೊತ್ತು. ಅದಲ್ದನೆಯ ನೀವು ಮೊದಲು ಮಾತಾಡಿದ್ರಲ್ಲ ಡೈವರ್ಸ್ ಕೊಡ್ತೀನಿ ಅಂದ್ಬಿಟ್ಟು, ಅದನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿವ್ನಿ, ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು.
ಏಯ್, ಯಾರೇ ಯಾರು ಇಷ್ಟೆಲ್ಲ ಮಾತಾಡೋದು ಹೇಳ್ಕೊಟ್ಟಿದ್ದು? ಏನು ಬರ್ತಿರ್ಲಿಲ್ಲ ಮಾತಾಡೋಕ್ಕೆ, ಯಾರು ಹೇಳ್ಕೊಟ್ರು? ಓಹೋ, ಅಲ್ಲೆಲ್ಲ ಉಗುಳ್ಬಿಟ್ರಲ್ಲ ಚೆನ್ನಾಗಿದ್ದೀನಿ ಅಂತ, ಚೆನ್ನಾಗಿದ್ದೀನಿ ಅಂತ ಕೊಬ್ಬ ನಿನಗೆ. ನೀನೇನು ಚೆನ್ನಾಗಿಲ್ಲ, ಅವ್ರ ಕಣ್ ಸರಿಲ್ಲ ಅಷ್ಟೇನೆ. ನೋಡು, ನಾಳೆ ನಾಳೆ ಹೋಗೋಣ, ನಾಳೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ನಾಳೆ ಡಿವೋರ್ಸ್ಗೆ ಅಪ್ಲೈ ಮಾಡೋಕ್ಕೆ ನನ್ನ ಜೊತೆ ನೀನು ಬರಲೇಬೇಕು.
ಅಯ್ಯೋ, ಬರಲೇಬೇಕಲ್ಲ, ಬಂದೇ ಬರ್ತೀನಿ. ನೀವೇನು ತಲೆಗೆಡ್ಸ್ಕೊಬೇಡಿ, ನಾನೇನು ಬೇಡ ಅನ್ನಕ್ಕಿಲ್ಲ. ನನಗೂ ಏನು ನಿಮ್ಮ ಬಲವಂತದಿಂದ ಜೀವನ ಮಾಡೋಕೆ ಇಷ್ಟ ಇಲ್ಲ.
ಏನೇ ಮಳ್ಳಿ ಹೆಂಗಿದೆ, ಇಷ್ಟೆಲ್ಲ ಮಾತಾಡೋದು ಯಾವಾಗ ಕಲ್ತೆ, ಯಾವಾಗ ಕಲ್ತೆ? ಹಾಂ, ನಿನ್ಗೆ ಸಿಟಿ ಗಾಳಿ ಬೀಸ್ಕೊಬಿಡ್ತಾರೆ ನಿನಗೆ.
ಸೀಟಿಗಾಳಿ ಬಿಸ್ಕೊಂಡಿಲ್ಲ. ಮತ್ತು ನಾನು ಅಷ್ಟು ಪ್ರೀತಿಯಿಂದ ಊಟ ತಂದು ಕೊಟ್ರೆ ಖುಷಿ ಪಡ್ದಾನೆ ಸಂಕಟ ಪಡ್ಸಾಯ್ತಿದ್ರಿ. ಬೇಡ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ನನಗೆ ಯಾಕೆ? ನಮಗೂ ಅಷ್ಟೇ, ನಮಗೂ ಮನ್ಸದೆ, ನಮಗೂ ಬೇಜಾರು ಅನ್ನೋದು ಆಯ್ತದೆ, ಅರ್ಥ ಮಾಡ್ಕೋಬೇಕು. ಏನು ನೀವೇ ಸರಿಯಾ? ಹಂಗೆಲ್ಲ ಅವ್ರ ಮುಂದ್ಗಡೆ ಎಲ್ಲ ಅವಮಾನ ಮಾಡಿದ್ರೆ ನನಗೆ ನಂಗೆ ಬೇಜಾರಾಕಿಲ್ವಾ? ಬೇಡ ಬಿಡಿ, ಆಯಿತು, ನಿಮ್ಮ ಪಾಡಿಗೆ ನೀವಿರಿ. ನಿಮ್ಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅನ್ನೋದು ನನಗೂ ಗೊತ್ತು ಕತೆ. ನೀವು ಫಸ್ಟ್ ನೈಟ್ ದಿವಸನೇ ಹೇಳಿಲ್ವಾ ನಿನ್ನ ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಂತ? ನಾನು ಅವತ್ತೇ ತೀರ್ಮಾನ ತಗೊಂಡೆ, ನಮ್ಮ ಅವ್ವ ಅಪ್ಪಂಗೆ ಬೇಜಾರಾಗಬಾರ್ದು ಅಂತ ಬಂದಿರೋದು ಬೆಂಗಳೂರಿಗೆ ನಾನು. ಅದು ಬಿಟ್ಟು ನಿಮ್ಮ ಕುಟೆ ಎಲ್ಲ ಅಲ್ಲೇ ಹೊಡೆಯಕ್ಕೆ ಬಂದಿಲ್ಲ ನಾನು.
ಓಹೋ, ಇಷ್ಟೊಂದು ಕೊಬ್ಬು ಜಾಸ್ತಿ ಆಗಿದೆ ನಿನಗೆ. ಇರು ಇರು, ಕಲಿಸ್ತೀನಿ ನಿನಗೆ.
ಅಯ್ಯ, ನನಗೇನು ಕಲ್ಸಿರಿ ನೀವು? ನನಗೇನು ಕಲ್ಸಿರಿ? ಫಸ್ಟ್ ನೀವು ಕಲ್ತ್ಕೊಳ್ಳಿ. ಅತ್ತೆ ಹೇಳಿದ್ಕೆ ನಾನು ತಂದ್ಕೊಟ್ಟಿದ್ದು. ಅಷ್ಟು ಪ್ರೀತಿಯಿಂದ ತಂದ್ರೆ ಬೆಲೆ ಇಲ್ಲ ಅಂದಮೇಲೆ ಏನಕ್ಕೆ? ನಿಮಗೆ ನಾನು ಕಂಡ್ರೆ ಇಷ್ಟ ಇಲ್ಲ ಅನ್ನೋದು ನನಗೂ ಗೊತ್ತು ಆವಾಗಲಿಂದನೂ. ಬಲವಂತದಿಂದ ಮದುವೆ ಆದ್ರಿ, ನಿಮ್ಮ ಸ್ವಾತಂತ್ರ್ಯಕ್ಕೆ ನಾನು ಯಾವತ್ತೂ ಅಡ್ಡಿ ಮಾಡೋಕ್ಕಿಲ್ಲ. ಚೆನ್ನಾಗಿರಿ ನೀವು. ದಮ್ಮಯ್ಯ ದತ್ತಯ್ಯ ಅಂತ ಕಾಲ್ ಕಟ್ಟಕ್ಕೆ ನನಗೆ ನಾನೇ ಬರ ಬಂದಿಲ್ಲ.
ಅಲ್ಲ, ಏನು ಈ ಥರ ಆಡ್ತಿದ್ದಾಳೆ? ಹಾಂ, ಇವಳು ಯಾಕೋ ಯಾಕೋ ಸರಿನೇ ಬರ್ತಾ ಇಲ್ವಲ್ಲ. ಅಲ್ಲ, ಎಲ್ಲರೂ ಅಲ್ಲಿ ಒಗ್ಲು ಬಿಟ್ರು ಅಂದ್ಬಿಟ್ಟು ಕೊಬ್ಬನ್ಬಿಡ್ತಾ ಇವಳಿಗೆ. ಏನು ಕತೆ ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಹಾಂ, ನನಗೆ ಒಂಥರ ಆಗ್ತಾ ಇದೆ. ಏ, ಊಟ ಹಾಕಬರೆ.
ನಾನು ಅಡುಗೆನೇ ಮಾಡಿಲ್ವಲ್ಲ, ನಾನೇ ಕೂಟಾಕ ಬರನೆ.
ಏಯ್, ಎಷ್ಟೇ ಕೊಪ್ಪು ನಿನಗೆ, ಎಷ್ಟು ಕೊಪ್ಪು ನಿನಗೆ? ಏನು ನನ್ ಕೂಟ ಆಟ ಆಡ್ತಾ ಇದೀಯ ನೀನು? ಏನೇ ಹೇಳ್ತಾ ಇದೀಯ ನೀನು? ಏನು ಹೇಳ್ತಾ ಇದೀಯ ನೀನು? ಯಾಕೆ ಊಟ ಹಾಕಬ್ಬಾ, ಅಡುಗೆ ಮಾಡಿಲ್ವಾ?
ಮಾಡಿಲ್ಲ ನಾನು.
ಏನೇ ದುರಂಕಾರ ತೋರ್ತಾ ಇದೀಯಾ, ಅಡುಗೆ ಮಾಡಿಲ್ವಾ? ಫೋನ್ ಮಾಡಿ ಹೇಳ್ತೀನಿ ಇರು ಮಮ್ಮಿಗೆ.
ಅತ್ತೆನೇ ಹೇಳಿರೋದು, ರಾತ್ರಿ ಊಟಕ್ಕೆ ಬಂದಿದ್ದಿಲ್ಲ, ಊಟ ಎಲ್ಲ ವೇಸ್ಟ್ ಆಯ್ತು ಅಂದಿದ್ದಕ್ಕೆ ಮಾಡ್ಬೇಡ ಅಡುಗೆ ಅವನಿಗೆ, ಅವನೆಲ್ಲ ತಿನ್ಕೊಂಡಿರ್ಲಿ ಅಂತ.
ಹಾಂ, ನಮ್ಮಮ್ಮ ಹೇಳಕ್ಕೆ ಸಾಧ್ಯನೇ ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ.
ಫೋನ್ ಮಾಡಿ ಮಾತಾಡಿ, ನಿಮಗೆ ಗೊತ್ತಾಯ್ತದೆ.
ಮಾಡ್ತೀನಿ ಇರು, ಮಾಡ್ತೀನಿ, ಇವಾಗಲೇ ಮಾಡ್ತೀನಿ ಫೋನ್ನ. ಹಲೋ.
ಹಲೋ.
ಅವ್ವ, ಏನವ್ವ, ಏನು ಅಂದ್ಬಿಟ್ಟು ಇವಳು ನನ್ನ ತಲೆ ತಂದು ಕಟ್ಟಿದ್ದೀರಾ? ಒಂದು ಅಡುಗೆ ಮಾಡ್ಕೊಡಲ್ಲ ಕಣವ, ಒಂದು ಅಡುಗೆ ಮಾಡಲ್ಲ, ತುಂಬ ಟಾರ್ಚರ್ ಕೊಡ್ತಾ ಇದ್ದಾಳೆ. ಹೊಟ್ಟೆಗೆ ಊಟ ಇಲ್ದಾನೆ ಯಾಕೆ ಬದುಕಿರ್ಲಿ? ಹಳ್ಳಿ ಹುಡುಗಿ ಒಳ್ಳೆಯವಳು ಅಡುಗೆ ಮಾಡಿರ್ತಾಳೆ ಅಂತ ಹೇಳ್ದೆ ಅಲ್ವಾ? ಇವಾಗ ನೋಡು ಅಡುಗೆ ಮಾಡಿದ್ದಾಳೆ.
ಸರ್ ರೇಗಿಸ್ಬಿಡ್ತೀನಿ ಬರುವುದೇ ಲೋಪ ನನ್ನ ಮಗನೇ. ಎಲ್ಲಿಗೆ ಹೋಗಿದಾರೆ ರಾತ್ರಿ? ಮನೆಗೆ ಬಂದಿರುವಂತ ವೇಣು ಒಂದೇ ಇದ್ದದಂತೆ ಅಡುಗೆ ಮಾಡ್ಕೊಂಡು ಕಾಯ್ತಂತಲ್ಲ, ಕರೆದು ಬರ್ಬೇಕು ಅಂತ ಜ್ಞಾನ ಇಲ್ವಲ್ಲ ಲೋಪ ನನ್ನ ಮಗನೇ ನಿನಗೆ? ಯಾಕ್ಲ ಯಾಕ್ಲ ಹೊಟ್ಟೆ ಉರಿಸ್ತಾ ಇದೀಯ ವೆಣ್ಣ? ಎಲ್ಲಿ ಲೋಪ ನನ್ನ ಗುಲಾಮ್ ನನ್ನ ಮಗನೇ, ಬಂದ್ರು ಮಾತ್ರ ಬಾರ ತಗೊಬಡಿತೀನಿ ಕಿತ್ತೋದ್ ನನ್ನ ಮಗನೇ. ಎಲ್ಲಿಗೆ ಹೋಗಿದೆ ಬೆಳಗನವ ನೀನು? ಏನು ಆಟ ಆಡಕ್ಕೆ ಹೋಗಿದ್ದಿಲ್ಲ? ಆಟವಾ ಚಂಗ್ಲಾಟವಾ? ನಿನ್ ಚೆಂಗ್ಳು ಬಾಯಲ್ಲಿ ಮುನ್ನಾಕ, ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ, ನ್ಯಾಯವಾಗ ಬುದ್ಧಿ ಕಲಿ, ನ್ಯಾಯವಾಗ ಓಸಿಯ.
ಅವ್ವ, ಏನವ್ವ ಹಿಂಗೆಲ್ಲ ಮಾತಾಡ್ತೀಯಾ? ಅವಳು ಮುಂದ್ಗಡೆ ನಂಗೆ ಅವಮಾನ ಮಾಡಬೇಕು ಅಂತ ಈ ಥರ ಮಾತಾಡ್ತಿದ್ದೀಯ ನೀನು. ನನ್ಗೆ ಅಡುಗೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಹೋಗ್ದಾನೆ ಇರೋಕ್ಕಾಗುತ್ತಾ?
ಮುಚ್ಕೊಂಡು ನನ್ನ ಸೊಸೆಗೆ ಏನೋದು ನಮ್ಗೆ ಗೊತ್ತು, ನೀನು ಎಂತ ಕಿತ್ತೋದನು ಅಂತನೂ ಗೊತ್ತು. ಮುರುವದಿಂದ 7 ಗಂಟೆ ಒಳಗೆ ಬಂದ್ರೆ ಅಡುಗೆ ಮಾಡಿಕ್ತಾಳೆ, ಇಲ್ಲ ಅಂದ್ರೆ ಯಾವ ಊಟನೂ ಇಲ್ಲ ಏನೂ ಇಲ್ಲ. ಹೋಟ್ಲ ತಿಂತೀನಿ, ಕ್ಯಾಂಟೀನಲ್ಲಿ ತಿಂತೀನಿ ಅಂತಂತೆ. ಆಫೀಸ್ಗೆ ಊಟ ತಂದಾಗ ಅವಮಾನ ಮಾಡಿ ಕಳಿಸ್ತಂತಲ್ಲ ಯಾಕ್ಲೆ? ಊಟ ಇಸ್ಕೊಳ್ಳಿ ಮತ್ತೆ ಯಾಕೆ ನೀನು?
ಓಹೋ, ಎಲ್ಲ ವರ್ದು ಒಪ್ಸ್ಬಿಟ್ಟಿದ್ದಾಳ ಅಲೇ.
ಹೇಳ್ದಾನೆ ಹಂಗೆ ಇದ್ಬಿಟ್ಟಾಳ. ಅಲ್ಲಿ ಏನು ನಡೆದ್ರು ನಾನು ಫೋನ್ ಮಾಡಿ ಹೇಳ್ಬೇಕು ಅಂತ ನಾನೇ ಹೇಳಿ ಅವಳಿಗೆ.
ಅಪ್ಪ ಅಮ್ಮಾಗಿ ನೀವು ಸರಿಯಾಗಿದ್ದಿದ್ರೆ ನನ್ನ ಜೀವನ ಈ ಥರ ಯಾಕೆ ಕೊಟ್ಟೋಯ್ತಿರ್ಲಿಲ್ಲ. ಮೊದಲಾಗಿ ನೀವೇ ಸರಿಯಿಲ್ಲ ನನಗೆ, ನೀವೇ ಸರಿಯಿಲ್ಲಮ್ಮ. ನನ್ನ ಜೀವನನೇ ಹಾಳು ಮಾಡ್ಬಿಟ್ರಿವ ನೀವು. ಅಪ್ಪ ನೀವು ಸೇರ್ಕೊಂಡು ನನ್ನ ಇವಳು ಮದುವೆ ಆಗಲ್ಲ ಅಂತ ಎಷ್ಟು ಹೇಳ್ದೆ ಕೇಳ್ದಾನೆ ನನ್ನ ತಲೆ ಕಟ್ಬಿಟ್ರಲ್ಲ ನೀವು.
ನನ್ನ ಸೊಸೆ ಮದುವೆಗೆ ಅದೃಷ್ಟ ಮಾಡಿದ್ದಿ ಮುಂಡೆದೆ, ಗೊತ್ತಿಲ್ಲ ನಿಂಗೆ. ತಿಕ್ಕ ಮುಚ್ಕೊಂಡು ಫೋನ್ ಮಾಡ್ಗು. ಏನಾರೇ ಆ ಕಡೆಯಿಂದ ಒಂಚೂರ ಬೆಣ್ಣ ನುಂತ್ಕೊಂಡದೆ ಅಂತ ಫೋನ್ ಮಾಡಿದ್ರೆ ಆ ಗಂಟೆಲೆ ಬೆಣ್ಣಿಗೆ ಆಸ್ತಿನ ನುಣ್ಗೆ ಬರ್ದ್ಬಿಟ್ಟು ನನ್ನ ಮಗನ ನಿನಗೆ ತೃಪ್ತಿ ಚಂಪ್ ಕೊಟ್ಬಿಡ್ತೀವಿ. ಹುಷಾರು, ಅವಳು ಎಲ್ಲ ಕೇಳ್ಕೊಂಡಿದ್ರು ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ಒಂದು ಬಿಡಗಾಸು ಸಿಗಕ್ಕಿಲ್ಲ, ಒಂದು ಒಂದು ಕುಟ್ಟೆ ಆಸ್ತಿನೂ ಸಿಗಕ್ಕಿಲ್ಲ ತಿಳ್ಕೊಬ್ಳು. ಲೋಪರ್ ನನ್ನ ಮಗನೇ, ಇದ್ದನೊಬ್ಬ ಸತ್ತೋದ ಅವತ್ತೆಯ, ಇನ್ನೂ ಒಬ್ಬ ಮಗ ಇದ್ದ, ಅವ್ನಿಗೆ ಇವತ್ತು ಆಕ್ಸಿಡೆಂಟ್ ಆಗಿ ಸತ್ತೋದಂತ ತಿಳ್ಕೊಬಿಡ್ತೀವಿ ನಾವು. ಆಯ್ತಾ, ನನ್ನ ಪಾಲ್ಗೆ ಸತ್ತೋಗ್ಬಿಡ್ತೀವಿ. ಅವಳು ಎಲ್ಲ ಕೇಳ್ಕೊಂಡಿರು, ಓದ್ಲಂತೆ ಮನೆಗೆ ಬಾ ಸರಿಯಾ? ಇಲ್ಲಾಂದ್ರೂ ಯಾವ ಊಟವೂ ಇಲ್ಲ ಎಂಥದ್ದು ಇಲ್ಲ.
ಏನವಾ ಏನು ಹಿಂಗೆ ಅರ್ಥ ಇದ್ದೀರಾ ಅಂದರೆ ಮಗನಿಗಿಂತ ನಿಮಗೆ ಸೊಸೆನೇ ಹೆಚ್ಚಾಗಿದ್ದಾಳ. ಛೇ, ನಿಮ್ಮಂಥ ತಂದೆ ತಾಯಿ ಯಾವ ಶತ್ರುಗಳಿಗೂ ಬೇಡ. ಮಡ್ಗವ ಫೋನ, ಇನ್ಯಾವತ್ತೂ ಫೋನ್ ಮಾಡಬೇಡ ನಂಗೆ ನೀನು. ಥೂ, ಇಷ್ಟೆಲ್ಲ ನೀವು ಉಗ್ರ ಕೊಟ್ಟಿರೋದು ಕೇಳು, ಆ ಥರ ಎಲ್ಲ ಮಾತಾಡೋದು ನನಗೆ.
ಅಯ್ಯ ಮಾತಾಡ್ಸ್ಕಲ್ಲ, ನೀನು ಹೇಳ್ತೀನಿ ನಿನಗೆ ಮಾತಾಡ್ದಾನೆಯ, ಇನ್ಯಾರು ಮಾತಾಡೋರು? ಈಗ ನಿಮ್ಮ ಅಪ್ಪನಿಗೆ ಸಂಧಿ ಗಂಟ್ಲು ಕುತ್ಕೊ ಹೋಗಿತೀನಪ್ಪ, ಯಾವಾಗಾರು ಹಿಂತಿರ್ಗ ಮಾತಾಡಿದ. ನೀನು ಹಂಗೆ ಮುಚ್ಕೊಂಡು ಇರೋದ್ ಕಲಿ, ನೀನು ಜಾಸ್ತಿ ಮಾತಾಡಬೇಡ.
ಅಪ್ಪನ್ಗಾದ್ರೆ ಹಣೆ ಬರ ಬಂದೈತೆ ಬೈಸ್ಕೊಳತ್ತೆ, ನನಗೇನು ಹಣೆ ಬರ ಬಂದೈತಾ?
ಮತ್ತೆ ಆಣೆ ಬರ ಬಂದಿಲ್ಲ ಅಂದ್ರೆ ಮುಡುಗ್ಲ ಸುಮ್ಮನೆ ಫೋನಲ್ಲ ಫೋನ್ ಗೀನ್ ಮಾಡ್ಬಿಡಕ್ಕಲ್ಲ ನಮಗೆ.
ಏನೇ ನಾನು ನೋಡ್ಕೊಂಡು ಹೋಗಿತಾ ಇದೆಯಾ? ಏಯ್ ನೋಡು, ನಿನ್ನ ಕಲಿಸ್ತೀನಿ ಕಣೆ. ನಿನಗೆ ನಿನ್ನ ದೂರಾಂಕರಕ್ಕೆ ನೀನು ಸರಿಯಾಗಿ ನಾನು ಬುದ್ಧಿ ಕಲಿಸ್ಲಿಲ್ಲ ಅಂದರೆ ನನ್ನ ಹೆಸರು ಅರುಣ್ ಅಲ್ಲ, ಹೊಟ್ಟೆ ಉರ್ಕೊಂಡು ಸಾಯ್ಬೇಕು. ನಿನ್ಗೆ ಆ ಥರ ಕಣ, ಆ ಥರ ಆ ಥರ ಉರ್ಸ್ತೀನಿ ನಿನಗೆ.
ಸರಿ ಆಯ್ತು ಬಿಡಿ.
ಏಯ್, ಏನು ಕಾಮಿಡಿ ಮಾಡ್ತಾ ಇದ್ದೀನ ನಾನು ಇಲ್ಲಿ? ಏನೇ ಏನು ಕೊಬ್ಬ ನಿನಗೆ? ಹೋಗಿ ಅಡುಗೆ ಮಾಡೋಕು.
ನಾನು ಮಾಡಕ್ಕಿಲ್ಲ ನಾನು ಇವತ್ತೆಲ್ಲ ನಾನು ಡೈವರ್ಸ್ ತಗೊಳ್ಳೋಣ, ನನಗೆ ನಾನೇ ನಿನ್ಗೆ ಅಡುಗೆ ಮಾಡಿಕನೆ, ಇದೊಳ್ಳೆ ಸರಿ ಆಯ್ತಪ್ಪ.
ಏಯ್, ನಿನ್ಗೆ ಇಷ್ಟೊಂದು ದುರಂಕಾರ ಬಂದಿದ್ಯಾ? ಕಲಿಸ್ತೀನಿ ಕಣೆ, ಕಲಿಸ್ತೀನಿ ನೋಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.